ದಿನಾಂಕ 16-12-2024ರಂದು ಬೆಳಗಾವಿ ಸುವರ್ಣಸೌಧದ ಮುಂಭಾಗದ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ 6ರಲ್ಲಿ ಕಾನಿಪ ಧ್ವನಿಯಿಂದ ನಡೆದ ಧರಣಿ ಪ್ರತಿಭಟನೆ ಹೋರಾಟದಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ವೃತ್ತಿ ಸಂಬಂಧಿತ ಚಟುವಟಿಕೆಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಉಚಿತ ಬಸ್ ಪಾಸ್ನ ಪ್ರಸ್ತುತ ಸರ್ಕಾರ ಹೊರಡಿಸಿರುವ ಕರಾಳ ಆದೇಶದ ಮಾನದಂಡಗಳನ್ನು ಸರಳೀಕರಿಸಬೇಕು, ಪತ್ರಕರ್ತರ ರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸಲೇಬೇಕು ಹಾಗೂ ಇನ್ನಿತರ ಮೂಲಸೌಕರ್ಯಗಳ ಬೇಡಿಕೆಗಳನ್ನು ಈಡೇರಿಸಲೇಬೇಕು ಎಂದು ಸರ್ಕಾರದ ಪ್ರತಿನಿಧಿಯಾಗಿ ಮನವಿ ಸ್ವೀಕರಿಸಲು ಬಂದಿದ್ದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿಯವರಿಗೆ ಕಾನಿಪ ಧ್ವನಿ ರಾಜ್ಯ ಅಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಹಾಗೂ ವಿವಿಧ ಜಿಲ್ಲಾ ತಾಲೂಕುಗಳ ಅಧ್ಯಕ್ಷರು, ಸದಸ್ಯರುಗಳೆಲ್ಲ ಸೇರಿ ಒಂದು ತಿಂಗಳ ಗಡುವು ಸರ್ಕಾರಕ್ಕೆ ನೀಡಿ ಮನವಿ ಸಲ್ಲಿಸಿದರು. ವರದಿಗಾರರು ರಾಘವೇಂದ್ರ ಪಿ ದೊಡ್ಮನಿ, UK first news, Ramdurg.
ನಿನ್ನ ಮನವಿ ಕೊಟ್ಟಿ.
ಸಿಂಪಲ್ ಆಗಿ ಎರಡೇ ಪಾಯಿಂಟ್ ಹೇಳ್ತೀನಿ, 5 ನಿಮಿಷ ಮುಗಿಸ್ತೇನೆ ಸರ್. ಇವತ್ತು ಸಿದ್ದರಾಮಯ್ಯ ಅವರು ಈ ಮಾನದಂಡ ಕಠಿಣ ನೀತಿಯಿಂದ ಯಾವ ಪತ್ರಕರ್ತರಿಗೆ ಇವತ್ತು 16 ಕೋಟಿ ಮೀಸಲಿಟ್ಟರು ಒಬ್ಬರಿಗೂ ಸಿಗ್ತಾ ಇಲ್ಲ ಸವಲತ್ತು. ಇವತ್ತು ಬಹಳಷ್ಟು ಕಠಿಣ ಪರಿಸ್ಥಿತಿ ನಮ್ಮ ಪತ್ರಕರ್ತರಿಗಿದೆ. ಆ ನಮಗೆ ಏನ್ ಬೇಕು ಮಾನದಂಡ, RNI copy ನಮಗೆ ಸೆಂಟ್ರಲ್ ಇಂದ ಬರ್ತಾ, ಅದು ಸಾಕು. ಆಮೇಲೆ ನಮ್ಮ ಸಂಚಿಕೆಗಳು ಏನಿದಾವೆ ತಗೊಳ್ಳಿ. ಇದ್ರ ಜೊತೆಗೆ ನಮ್ಮ ಸಂಪಾದಕರು, ಮಾಲೀಕರು ಏನ್ ಕೊಡ್ತಾರೆ, ಗುರುತಿನ ಪತ್ರ, ಆದೇಶ, ಇವು ಸಾಕು, ಇವು ಮೂರು. ಇನ್ನು ಉಳಿದಿದ್ದಂಥದ್ದು ಇವತ್ತು ಮಹಿಳೆಯರಿಗೆ 1800 ಕೋಟಿ ವರ್ಷ ಪೂರ್ತಿ ರಾಜ್ಯಕ್ಕೆ, ಇಡೀ ರಾಜ್ಯಾದ್ಯಂತ ಓಡಾಡಕ್ ಕೊಟ್ಟಿರಿ. ಇವತ್ತು ನಾವು ಕೇಳ್ತಿರೋದು 10,000 ಪತ್ರಕರ್ತರು ಕೇವಲ 30 ಕೋಟಿ ವರ್ಷಕ್ಕೆ. 1800 ಕೋಟಿ ಕೊಡಕ್ಕಾಗತ್ತೆ ಸಿದ್ದರಾಮಯ್ಯ ಅವರಿಗೆ? ಸಾಮಾಜಿಕ ಅಧಿಕಾರರಾಗಿ 15 ಬಜೆಟ್ ಮಂಡಿಸಿದ್ದಾರೆ. ಇವತ್ತು ಪತ್ರಕರ್ತರು ಹಗಲು ರಾತ್ರಿ ನಿಮ್ಮ ಸರ್ಕಾರ ಬರಕ್ಕೆ ಹಗಲು ರಾತ್ರಿ ನಾವು ಫೈಟ್ ಮಾಡ್ತೀವಿ. ಇಷ್ಟು ತರ ಮಾಡಕ್ ಇದೇನು ದೊಡ್ಡ ವಿಚಾರ ಅಲ್ಲ 30 ಕೋಟಿ. ಅದಕ್ಕೆ ದಯಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿ, ನಮ್ಮ ಪತ್ರಕರ್ತರಿಗೆ ನ್ಯಾಯ ಏನ್ ಬೇಕು ಓಡಾಡಕ್ಕೆ ಜಿಲ್ಲಾ ಮಟ್ಟದಲ್ಲಿ ನಾವು ಕೇಳ್ತಿರೋದು. ನಾವೇ ನಮ್ಮ ಅತ್ತೆ ಮನೆಗೆ, ನಮ್ಮ ಹೆಂಡತಿ ಮನೆಗೆ ಓಡಾಡಕ್ ಕೇಳ್ತಾ ಇಲ್ಲ. ಸರ್ಕಾರ ಸಾರ್ವಜನಿಕರ ಮಧ್ಯೆ ಸೇತುವೆ ಆಗಿ ನಾವು ಕೆಲಸ ಮಾಡಕ್ಕೆ ಕೇಳ್ತಾ ಇದೀವಿ. ಈ ನ್ಯಾಯಯುತ ಬೇಡಿಕೆ ಏನಿದೆ, ಇದೊಂದು ನಮಗೆ ಅಲ್ಲಿ ಹೇಳ್ಬಿಟ್ಟು ಮುಗಿಸ್ಕೊಡಿ ಒಂದು. ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ. ನಾವು ಕೇಳಕ್ಕಿಂತ ಮುಂಚೆನೆ ಸರ್ಕಾರ ನಮಗೆ ಕೊಡ್ಬೇಕಾಗಿತ್ತು. ಇವತ್ತು ವಕೀಲರುಗಳಿಗೆ ಕಳೆದ 6 ತಿಂಗಳಿಂದ ಅವ್ರು ತಗೊಂಡ್ರು, ಸರ್ಕಾರಿ ನೌಕರರು ಅವರು ತಗೊಂಡಿದ್ದಾರೆ, ವೈದ್ಯರುಗಳು ಅವರು ತಗೊಂಡಿದ್ದಾರೆ. ಇವತ್ತು ಸಮಾಜದಲ್ಲಿ ಮಾರಣಾಂತಿಕ ಹಲ್ಲೆ, ಕೊಲೆಗಳು ಆಗೋದು, ಬೆದರಿಕೆ ಆಗೋದು ಪತ್ರಕರ್ತರಿಗೆ. ಇವತ್ತು ನಾವು ಕೇಳಕ್ಕಿಂತ ಮುಂಚೆನೆ ತಮ್ಮ ಸರ್ಕಾರ, ಇವತ್ತು ಸಿದ್ದರಾಮಯ್ಯವರು ಜನಪರ ಅಂತೀವಿ, ಕೊಡಬೇಕಾಗಿತ್ತು. ಇವತ್ತು ನಮ್ಮ ಪತ್ರಕರ್ತರು ರೋಡ್ಗೆ ಇಳಿಯವರೆಗೆ ಇವತ್ತು ಬಿಡಬಾರ್ದಾಗಿತ್ತು ಸಿದ್ದರಾಮಯ್ಯವರು. ಆಗಿದೆ, ಇದು ಆಗೋದು ಬೇಡ. ನಾನು ಜನವರಿ ಒಳಗಡೆ ತಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಜನವರಿ ಎಂಡಿಂಗ್ ಒಳಗಡೆ ಈ ಬಸ್ ಪಾಸ್ ವಿಚಾರ ಏನಾದರೂ ನಾವು ಕೇಳಿದ ಆಗದ ಇದ್ರೆ ಫೆಬ್ರವರಿಯಲ್ಲಿ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ಒಂದು, ಒರಿಜಿನಲ್ ಸೂಟು ಸಿವಿಲ್ ಕೋರ್ಟ್ ಅಲ್ಲಿ ಒಂದು, ಸರ್ಕಾರದ ವಿರುದ್ಧ ನಮ್ಮ ಕಾನಿಪ ಧ್ವನಿಯಿಂದಾಗಿ ಸರ್ಕಾರನ ಅಲ್ಲಿ ಕರೆಸೋದು ಖಚಿತ ಅಂತ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಮಲ್ಲಿಕಾರ್ಜುನ್ ಬಂಗ್ಲೆ ಅವರಿಗೆ, ಮಲ್ಲಿಕಾರ್ಜುನ್ ಬಂಗ್ಲೆ ಅವರಿಗೆ, ಮಲ್ಲಿಕಾರ್ಜುನ್ ಬಂಗ್ಲೆ ಅವರಿಗೆ.